ನಮಸ್ಕಾರ ಅಭಿಮಾನಿ ದೇವರುಗಳೇ, ನನ್ನ ಒಂದು Pakka Kannadiga YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಆತ್ಮೀಯ ಸುಸ್ವಾಗತ. ಇವತ್ತೇನಪ್ಪ ವಿಶೇಷ ಅಂತಂದರೆ, ಸ್ವಲ್ಪ ಒಂದು ಯೂನಿಕ್ಯೂ ಆಗಿರಲಿ ಸ್ವಲ್ಪ ಅಂತ ಹೇಳ್ಬಿಟ್ಟು ಅಷ್ಟೇ ಇದು ವಿಡಿಯೋ ಮಾಡ್ತಾ ಇರೋದು. ನಿನ್ನೆ ನೈಟು ಸ್ವಲ್ಪ ಏನಂದ್ರೆ ಊರ ಕಡೆಗೆ ಹೋಗ್ಬೇಕಾಗಿತ್ತು, ಲೇಟಾಗಿತ್ತು. ಸೊ ನಮ್ಮ ಅತ್ತೆ ಮನೆಯಲ್ಲಿ ನಾನು ಸ್ಟೇ ಆಗಿದ್ದೆ. ಈಗ ಊರ ಕಡೆ ಹೊರಡುವಂಥ ಸಮಯ ಬಂತು, ಅದಕ್ಕೆ ಸ್ವಲ್ಪ ವಿಶೇಷವಾಗಿರಲಿ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ ಅಷ್ಟೇ. ಸೊ ಏನಿಲ್ಲ. ಏನಪ್ಪ ವಿಶೇಷ ಅಂತಂದರೆ, ಸೊ ಎಲ್ಲರೂ ಭಾಳ ಪ್ರೀತಿಯಿಂದ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ವಿಡಿಯೋಸ್ನೆಲ್ಲ ಒಂದು ಏನಂದರೆ ಸೊ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ ಹೀಗೆ. ಸೊ ನಿಮ್ಮ ಒಂದು ಪ್ರೀತಿ ಸೊ ಮತ್ತು ಸಹಕಾರ ಎರಡೂ ನನಗೆ ಸೊ ಕೊಡಿ ಅಂತ ಹೇಳ್ತಾ ನಿಮಗೆ ತುಂಬ ಹೃದಯದ ಧನ್ಯವಾದ ನನ್ನ ಕಡೆಯಿಂದ. ಈ ನಿಮ್ಮ ಒಂದು ಕನ್ನಡಿಗನ ಸೊ ಬೆಳೆಸಿ ಹಾರೈಸಿ ಅಂತ ಹೇಳ್ತಾ ತುಂಬ ತುಂಬ ಧನ್ಯವಾದ. ಸೊ ನನ್ನ ಒಂದು ಯಾರು ಬೆಂಬಲ ನೀಡಿದ್ದೀರಿ, ಸೊ ವಿಡಿಯೋಸ್ ಎಲ್ಲ ನೋಡ್ತಾ ಸೊ ಯಾರ್ಯಾರು ಸಪೋರ್ಟ್ ಮಾಡಿದ್ದೀರೋ ಪ್ರತಿಯೊಬ್ಬರಿಗೂ ಸೊ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದ ಮತ್ತೊಮ್ಮೆ. ಗುಂಡಲಿ ಅವರೇ, ಮಗ ನೋಡ್ರಿ ಇಲ್ಲಿ ಸ್ವಲ್ಪ ಓಡ್ಬೇಡ ಬಾ ಇಲ್ಲಿ. ಸೊ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಇಲ್ಲಿ. ಶುಭ ಅಪರಾಹ್ನ ಎಲ್ಲರಿಗೂ. ಸೊ ಬನ್ನಿ ಅಭಿಮಾನಿ ದೇವ್ರುಗಳೇ. ಸೊ ನಾವೊಂದು ಏನಂದರೆ ಭೀಮೇಶ್ವರ ಅಂತ ಹೇಳಿ ಒಂದು ದೇವಸ್ಥಾನ ಐತೆ, ನಿಮಗೆ ತೋರಿಸ್ತೀನಿ ಯಾವ ಥರ ಐತೆ ಅಂತಂದರೆ ನಿಜವಾಗ್ಲೂ ಆ ಸಂತೋಷ ನಂಗೆ ನಿಜವಾಗ್ಲೂ ಹೇಳೋಕ್ಕೆ ಆಗ್ತಾ ಇಲ್ಲ. ಈ ಥರ ಒಂದು ಪ್ಲೇಸ್ ಇರ್ತದೆ ಅಂತ ಹೇಳ್ಬಿಟ್ಟು ನನಗೆ ನಿಜವಾಗ್ಲೂ ಗೊತ್ತಿದ್ದಿಲ್ಲ. ಭಾಳ ಒಂದು ಕೆರೆ ಹತ್ರಕ್ಕೈತೆ, ನೆಕ್ಸ್ಟ್ ಲೆವೆಲ್ ಆಗೈತೆ. ನಿಜವಾಗ್ಲೂ ನೋಡೋಕ್ಕೆ ಭಾಳ ಖುಷಿ ಆಗತ್ತೆ. ಆ ಸಂತೋಷ ಅಂತೂ ನನಗೆ ಹೇಳೋಕ್ಕೆ ಆಗ್ತಾ ಇಲ್ಲ. ಸೊ ಮತ್ತೆ ಯಾಕೆ ತಡ ಮಾಡೋದು, ಸುಮ್ಮನೆ ಜಸ್ಟ್ ಹಿಂಗೆ ತೋರಿಸ್ತೀನಿ ನೋಡಿ, ಫುಲ್ ತೋರಿಸ್ತೀನಿ ನಾನು ನಿಮಗೆ. ಏನು ಸಖತ್ತಾಗೈತಂದರೆ ಕೆರೆ. ಸೊ ಇಲ್ಲಿ ನೋಡ್ರಿ ನನ್ನ ಹಿಂದ್ಗಡೆನೆ, ಸೊ ಮತ್ತೆ ಬೆಟ್ಟ ಹಿಂದ್ಗಡೆ ಒಳ್ಳೆ ನೆಕ್ಸ್ಟ್ ಲೆವೆಲ್ ಆಗೈತೆ. ಇದ್ರ ಬಗ್ಗೆ ನಿಮ್ಗೆ ತಿಳಿಸ್ತೀನಿ, ಬನ್ನಿ ಮತ್ತೆ ತಡ ಮಾಡೋದು. ಸೊ ನೋಡ್ಕೊಂಬಂದ್ಬಿಡೋಣ ಒಂದು ಟೈಮ್ ಎಲ್ಲ. ಸೊ ನೋಡಿ, ಇದು ದೇವಸ್ಥಾನ ಬಂದು ಕಲ್ಯಾಣ ಚಾಲುಕ್ಯರು ಅಂತ ಬರ್ತಾರೆ. ಸೊ ಅವರ ಒಂದು ಕಾಲಾವಧಿ ಅಂದರೆ ಕೊನೆ ಘಟ್ಟದಲ್ಲಿ ಒಂದು ಸ್ಥಾಪನೆ ಆಗಿರ್ತಕ್ಕಂಥ ಒಂದು ದೇವಸ್ಥಾನ ಅಥವಾ ನಿರ್ಮಾಣವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಇದು. ಅದು ನೋಡ್ರಿ ಸೌಂದರ್ಯ ಐತಲ್ಲ, ಒಂದು ಕೆತ್ತನೆಯ ಸೌಂದರ್ಯ, ಎಷ್ಟು ಒಂದು ಕಲಾಕೃತಿಗಳೇನಿದೆ, ಸೊ ಎಷ್ಟು ಅದ್ಭುತವಾಗಿ ಕಾಣ್ತಿದಾವೆ ಅಂತಂದರೆ ನಿಜವಾಗ್ಲೂ ಭಾಳ ಅದ್ಭುತ ಅಂದ್ರೆ ಅದ್ಭುತವಾಗಿದ್ದಾವೆ. ನಿಮ್ಗೆ ಹತ್ರದಿಂದ ತೋರಿಸ್ತೀನಿ ಇನ್ನೊಂದು ಸ್ವಲ್ಪ ಹೋಗ್ಬಿಟ್ಟು.
ನೋಡ್ರಿ, ಈ ಥರ ಎಲ್ಲ ಕೆತ್ತನೆಗಳು. ಸೊ ಅದು ನಿಮಗೇನು ಮೇಲ್ಗಡೆ ಇದು ಈಶ್ವರಂದೊಂದು ಇದು ಮತ್ತು ಎತ್ತಿಂದು ಈ ಥರ ಎಲ್ಲ ಇದೆ ಅಲ್ಲ, ಅದೇನಂದರೆ ಒಂದು ಶಾಸನಗಳು ಅವು. ಸೊ ಬರೆದು ಅದರೊಳಗಡೆ ಬರಹ ಇದಾವೆ ನೋಡ್ರಿ, ತೋರಿಸ್ತೀನಿ ನಿಮಗೆ. ಸೊ ಏನಂದರೆ ಯಾವ ಉದ್ದೇಶಕ್ಕೆ ಕೊಟ್ಟಿದ್ರು, ಏನಾಯಿತು ಅಂತ ಹೇಳ್ಬಿಟ್ಟು ಸೊ ಇದು ಮೆನ್ಷನ್ ಮಾಡಿರ್ತಾರೆ ಇದರಲ್ಲಿ. ಇದರಲ್ಲಂತೂ ಅಕ್ಷರ ನೀಟಾಗಿ ಕಾಣಿಸ್ತೈತೆ. ಸೊ ನೋಡ್ರಿ, ಭಾಳ ಚೆನ್ನಾಗಿದೆ. ಇದು ಒಂದು ಸೌಂದರ್ಯ ನೋಡಿದರೆ ನಿಜವಾಗ್ಲೂ. ಸೊ ಈ ಥರ ಬಂದ್ಬಿಟ್ಟು ಆರಾಮಾಗಿ ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು. ನೋಡಿ, ಇದು ಒಂದು ಯಾವ ಥರ ಇದೆ, ಇದು ಶ್ರೀಕೃಷ್ಣ ಅವರು ಇರಬೇಕು. ಸೊ ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಕೆತ್ತನೆಗಳು. ಒಂದು ಬಳಪದ ಕಲ್ಲು ಬರ್ತದಲ್ಲ, ಅದು ಗಣಿಗಾರಿಕೆ ಸಂಬಂಧ ಆವಾಗಿನ ಕಾಲದಾಗೆ ನಿರ್ಮಾಣ ಮಾಡಿರ್ತಕ್ಕಂಥದ್ದಂತೆ ಇದು. ಕಲ್ಯಾಣ ಚಾಲುಕ್ಯರ ಒಂದು ಕಾಲಾವಧಿ ಅಂದರೆ ಕೊನೆ ಘಟ್ಟದಲ್ಲಿ ಸೊ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ದೇವಸ್ಥಾನ ಎಷ್ಟು ಅದ್ಭುತವಾಗಿದೆ ನೋಡಿ. ಸೊ ನೋಡಿ, ಇಲ್ಲಿ ಒಳಗಡೆ ಕತ್ಲ ಇರೋದ್ರಿಂದ ತೋರಿಸ್ತಿದ್ದೀನಿ ಈ ಥರ. ನೋಡಿ ಎಷ್ಟು ಅದ್ಭುತವಾಗಿದೆ ಇದು. ನೋಡ್ರಿ, ಡಿಸೈನ್ ಅಂತೂ ಎಷ್ಟು ಅದ್ಭುತವಾಗಿ ಇದು ಮಾಡಿದ್ದಾರೆ. ಇದು ಸಪ್ತ ಮಾತೃಕೆಯರು ಅಂತೇಳಿ, ಅಂದರೆ 7 ಮಂದಿ ಇರ್ತಾರೆ. ಸೊ ಅದು ಇದು ವಿನಾಯಕ ಸ್ವಾಮೀಜಿಯವ್ರದ್ದು ಮೂರ್ತಿ. ಸೊ ನೋಡಿ ಇಲ್ಲಿ ಎಷ್ಟು ಅದ್ಭುತವಾಗಿದೆ. ವಾವ್, ನಿಜವಾಗ್ಲೂ ಎಷ್ಟು ತಣ್ಣಗೈತಂದರೆ ಇಲ್ಲಿ ಹೊರಗಡೆಯಿಂದ ಬಂದಲ್ಲ ನಾನು ದೂರದಿಂದ. ಸೊ ಭಾಳ ಅದ್ಭುತ ಅಂದ್ರೆ ಅದ್ಭುತವಾಗಿದೆ. ಇದು ಬಸವಣ್ಣಂದು ಮೂರ್ತಿ. ಸೊ ಮುಕ್ಕಾಗೋಗಿದೆ. ಇದು ಮಹಾದೇವರವರು ನೋಡ್ಕೊಳ್ಳಿ. ಅಂದರೆ ಕರೆಂಟಿನ ವ್ಯವಸ್ಥೆ ಇಲ್ಲ ಇಲ್ಲಿ. ಅಲ್ಲಿ ನೋಡಿ ಕೆತ್ತನೆಗಳೆಲ್ಲ ಎಷ್ಟು ಚೆನ್ನಾಗಿದ್ದಾವೆ. ವಾವ್.
ಸೊ ನಿಜವಾಗ್ಲೂ ಇದು ಬಂದಿದ್ದಕ್ಕೂ ಒಂದು ನನಗೇನು ಅನಿಸ್ತಂತಂದರೆ ಭಾಳ ಖುಷಿ ಆಯಿತು. ಅಳಿಲ್ಗಳು ನೋಡ್ರಿ ಓಡೋದು ನೋಡ್ರಿ, ಒಂದು ಉದ್ಯಾನವನದ ಟೈಪ್ನಾಗೆ. ಸೊ ಭಾಳ ಏಳ್ ಮಾಡ್ಸಂಗಿದೆ, ಒಳ್ಳೆ ಚೆನ್ನಾಗಿರ್ತಕ್ಕಂಥ ಒಂದು ದೇವಸ್ಥಾನಕ್ಕೆ ನೋಡಿದೆ. ಸೊ ಒಂದು ಐತಿಹಾಸಿಕ ಸ್ಥಳ ನಾನು ನೋಡ್ದಲ್ಲ, ಸೊ ಭಾಳ ಒಂದು ಖುಷಿ ಆಯಿತು. ಈಗ ಅಲ್ಲಿ ಮೇಲ್ಗಡೆ ಹೋಗ್ಬಿಟ್ಟು ಒಂದು ಇರೋದು ವ್ಯೂ ಪಾಯಿಂಟ್ ತೋರಿಸ್ತೀನಿ ಬನ್ನಿ. ನೋಡ್ರಿ, ಇದು ದೇವಸ್ಥಾನ ಈಗ ಹೋಗ್ಬಂದಲ್ಲ, ಅದ್ರದ್ದು ಒಂದು ಸೌಂದರ್ಯ ಅದು ನೋಡ್ರಿ, ಎಷ್ಟು ಸಖತ್ತಾಗೈತೆ, ಕಣ್ ತುಂಬ್ಕೊಳ್ಳಿ, ಭಾಳ ಅದ್ಭುತವಾಗೈತೆ. ಸೊ ನೆಕ್ಸ್ಟ್ ಲೆವೆಲ್ ಆಗೈತೆ ಅಂತಲೇ ಹೇಳ್ಬೋದು. ನೋಡ್ರಿ, ಸೈಡಿಂದ ತೋರಿಸ್ತಿದ್ದೀನಿ ಸ್ವಲ್ಪ, ಅದು ಮರ ಅಡ್ಡ ಇತ್ತಲ್ಲ, ಒಳ್ಳೆ ಒಂದು ಸ್ವರ್ಗ ಎಲ್ಲಿಲ್ಲ, ಇಲ್ಲೇ ಐತೆ ಸ್ವರ್ಗ. ಸೊ ಜಸ್ಟ್ ಅಂದ್ರೆ ನಾವು ಅನುಭವಿಸ್ಬೇಕಷ್ಟೇ, ನೋಡ್ಬಿಟ್ಟು ಎಂಜಾಯ್ ಮಾಡ್ಬೇಕಷ್ಟೇ. ಸ್ವರ್ಗ ನರ್ಕ ಎಲ್ಲಿ ಇಲ್ಲಪ್ಪ, ಇಲ್ಲೇ ಇರೋದ್ರೆ ಐತೆ. ಖುಷಿಯಿಂದ ನಾವೇನು ಕಳಿತೀವಲ್ಲ ಅದೇ ಕ್ಷಣ ಸ್ವರ್ಗ, ದುಃಖದಿಂದ ಕಳೆಯುವಂಥ ಕ್ಷಣಗಳೇ ಸೊ ನರ್ಕ. ಬನ್ನಿ ಅಭಿಮಾನಿ ದೇವರುಗಳೇ, ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂತು. ಸೊ Pakka Kannadiga YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅದ್ರ ಜೊತೆಗೆ ಕಮೆಂಟ್ನ ಹಂಚ್ಕೊಳ್ಳಿ ಮುಕ್ತವಾಗಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಅಭಿಮಾನಿ ದೇವರುಗಳೇ. ಬಾಯ್.